ನಮಸ್ಕಾರ ವೀಕ್ಷಕರೇ, ಜ್ಞಾನಬಿಂದುವಿಗೆ ಸ್ವಾಗತ. ಇಂತಹ ಹೆಂಗಸರು ಗಂಡನ ಜೀವನವನ್ನೇ ನರಕ ಮಾಡಿಬಿಡುತ್ತಾರಂತೆ. ಪುರುಷರೇ ಎಚ್ಚರ! ಚಾಣಕ್ಯ ಶಾಸ್ತ್ರದಲ್ಲಿ ಪ್ರತಿಯೊಂದು ಕ್ಷೇತ್ರಕ್ಕೂ ಸಂಬಂಧಿಸಿದ ಪ್ರಮುಖ ವಿಷಯಗಳನ್ನು ಉಲ್ಲೇಖ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಸಂಪತ್ತು, ಯಶಸ್ಸು, ಸ್ನೇಹ, ದ್ವೇಷ ಮತ್ತು ವೈವಾಹಿಕ ಜೀವನದ ಬಗ್ಗೆಯೂ ಸಹ ಕೆಲವು ಸಲಹೆಗಳನ್ನು ನೀಡಿದ್ದಾರೆ. ಆಚಾರ್ಯ ಚಾಣಕ್ಯರು ಒಬ್ಬ ಮಹಾನ್ ತತ್ವಜ್ಞಾನಿ, ಒಬ್ಬ ಸಲಹೆಗಾರ ಮತ್ತು ನುರಿತ ರಾಜಕಾರಣಿ. ಅವರು ಚಾಣಕ್ಯ ನೀತಿ ಎಂಬ ನೀತಿಶಾಸ್ತ್ರದ ಪುಸ್ತಕವನ್ನು ಬರೆದಿದ್ದಾರೆ. ಅದರಲ್ಲಿ ಜೀವನಕ್ಕೆ ಸಂಬಂಧಿಸಿದ ಅನೇಕ ವಿಷಯಗಳನ್ನ ಉಲ್ಲೇಖ ಮಾಡಿದ್ದಾರೆ. ಚಾಣಕ್ಯನ ಈ ಮಾತುಗಳನ್ನ ಇಂದಿಗೂ ಸಹ ಜನರು ತಮ್ಮ ಜೀವನದಲ್ಲಿ ಯಶಸ್ಸನ್ನು ಸಾಧಿಸಲು ಪ್ರೇರೇಪಿಸುತ್ತವೆ. ಚಾಣಕ್ಯನ ಈ ಮಾತುಗಳನ್ನ ನೆನಪಿನಲ್ಲಿಟ್ಟುಕೊಂಡರೆ ಒಬ್ಬ ವ್ಯಕ್ತಿಯು ಮುಂದೆ ಎದುರಾಗುವಂತಹ ಅನೇಕ ಸಮಸ್ಯೆಗಳಿಂದ ತಪ್ಪಿಸಿಕೊಳ್ಳಬಹುದು. ಆಚಾರ್ಯ ಚಾಣಕ್ಯ ತನ್ನ ಚಾಣಕ್ಯ ನೀತಿಯಲ್ಲಿ ಪುರುಷ ಮತ್ತು ಮಹಿಳೆ ಇಬ್ಬರ ಒಳ್ಳೆಯ ಗುಣ ಮತ್ತು ಕೆಟ್ಟ ಗುಣಗಳ ಬಗ್ಗೆ ವಿವರಿಸಿದ್ದಾರೆ. ಅದರಲ್ಲೂ ಮಹಿಳೆಯರ ಕೆಲವು ರೀತಿಯ ದುರ್ಗುಣಗಳು ಗಂಡನ ಜೀವನಕ್ಕೆ ಮಾರಕವಾಗುತ್ತವೆ ಎಂದು ತಿಳಿಸಲಾಗಿದೆ. ಅಂದರೆ ಉತ್ತಮ ಗುಣವಿಲ್ಲದ ಹೆಂಗಸರು ಗಂಡನ ಶತ್ರುಗಳಿಗಿಂತ ಕಡಿಮೆಯಿಲ್ಲ ಎನ್ನಲಾಗಿದೆ. ಇಂತಹ ಮಹಿಳೆಯರು ತಮ್ಮ ಗಂಡನ ಜೀವನವನ್ನು ನರಕಕ್ಕಿಂತ ಕೆಟ್ಟದಾಗಿಸಿ ಬಿಡುತ್ತಾರೆ. ಕೆಟ್ಟವರ ಸಹವಾಸ ಮಾಡುವಂತಹ ಮಹಿಳೆಯರು ಮತ್ತು ಕೆಟ್ಟ ಕೆಲಸಗಳನ್ನು ಮಾಡುವಂತಹ ಮಹಿಳೆಯರು ಗಂಡನ ಜೀವನವನ್ನೇ ಸರ್ವನಾಶ ಮಾಡಿಬಿಡುತ್ತಾರೆ. ಯಾವ ಮಹಿಳೆಯರು ದುರಾಸೆಯನ್ನು ಹೊಂದಿರುತ್ತಾರೋ ಅಂತವರು ಗಂಡನ ಬಳಿ ಸದಾ ಹಣಕ್ಕಾಗಿ ಪೀಡಿಸುತ್ತಿದ್ದರೆ ಆಗ ಆತ ಬಡವನಾಗುತ್ತಾನೆ. ಹೆಂಡತಿಯ ಇಂತಹ ನಡವಳಿಕೆಗಳು ಪತಿಗೆ ಬಹಳಷ್ಟು ಹಾನಿಯನ್ನು ಉಂಟು ಮಾಡುತ್ತವೆ. ಏನನ್ನೂ ಸಹ ಯೋಚಿಸದೆ ಮಾಡುವ ಹೆಂಗಸರು, ಅಂದರೆ ಯಾವುದೇ ಕೆಲಸ ಮಾಡುವ ಮುನ್ನ ಗಂಡನೊಂದಿಗೆ ಸಮಾಲೋಚನೆ ಮಾಡದೆ, ಪತಿ ಬುದ್ಧಿವಂತನಾಗಿದ್ದರೂ ಸಹ ಆತನಿಂದ ಮಾರ್ಗದರ್ಶನವನ್ನು ಪಡೆಯದೆ ತಮಗೆ ಮನಬಂದಂತೆ ಕೆಲಸಗಳನ್ನು ಮಾಡುವ ಮಹಿಳೆಯರು ಪುರುಷರ ಜೀವನವನ್ನೇ ಹಾಳು ಮಾಡುತ್ತಾರೆ. ಪುರುಷರ ಜೀವನದಲ್ಲಿ ಹೆಂಡತಿಯಾಗಿರುವ ಇಂತಹ ಮಹಿಳೆಯರು ಮಾಡುವ ತಪ್ಪುಗಳಿಂದ ಗಂಡನ ಸಂಪೂರ್ಣ ಜೀವನವೇ ಸರ್ವನಾಶವಾಗುತ್ತದೆ. ಇದರಿಂದ ಆತ ಎಂದಿಗೂ ಸಹ ಉದ್ಧಾರವಾಗುವುದಿಲ್ಲ ಎಂದು ಆಚಾರ್ಯ ಚಾಣಕ್ಯರು ತಮ್ಮ ನೀತಿಯಲ್ಲಿ ಉಲ್ಲೇಖ ಮಾಡಿದ್ದಾರೆ.